ರೂಪ ಈ ಬಾರಿ ಏನು ದಸರಾದಲ್ಲಿ ಭಾಗಿಯಾಗ್ಲಿಕ್ಕೆ ಬಂದಿರುವಂತಹ ಆನೆಗಳ ಪೈಕಿ ಮೊದಲನೆಯದಾಗಿ ಬಂದಿರುವಂತಹ ಆನೆ. ಆ ಮೂರು ಆನೆಗಳು ಈ ಬಾರಿಯ ದಸರಾದಲ್ಲಿ ಹೊಸದಾಗಿ ಭಾಗಿಯಾಗಿರುವಂತದ್ದು. 2016ರಲ್ಲಿ ಈಕೆಯನ್ನ ಸರ್ಕಸ್ ಕಂಪನಿಯೊಂದರಿಂದ ಸಂರಕ್ಷಣೆ ಮಾಡಲಾಗುತ್ತೆ. ಶಿಬಿರದಲ್ಲಿ ದೊರೆತಂತಹ ತರಬೇತಿಯನ್ನ ಪಡೆದುಕೊಂಡು ಈಕೆ ಬಹಳಷ್ಟು ಶಾಂತ ಸ್ವಭಾವದಲ್ಲಿ ವರ್ತಿಸ್ತಾಳೆ. ರೂಪ ಈ ಬಾರಿ ಏನು ದಸರಾದಲ್ಲಿ ಭಾಗಿಯಾಗ್ಲಿಕ್ಕೆ ಬಂದಿರುವಂತಹ ಆನೆಗಳ ಪೈಕಿ ಮೊದಲನೆಯದಾಗಿ ಬಂದಿರುವಂತಹ ಆನೆ, ಹೊಸದಾಗಿ ಬಂದಿರುವಂತಹ ಆನೆಯ ಪರಿಚಯವನ್ನ ನಾನೀಗ ನಿಮ್ಗೆ ಮಾಡ್ಕೊಡ್ತಾ ಹೋಗ್ತೀನಿ. ಆ ಮೂರು ಆನೆಗಳು ಈ ಬಾರಿಯ ದಸರಾದಲ್ಲಿ ಹೊಸದಾಗಿ ಭಾಗಿಯಾಗಿರುವಂಥದ್ದು. ಅದರಲ್ಲಿ ಈಕೆ ಕೂಡ ಒಬ್ಳು. 2016ರಲ್ಲಿ ಈಕೆಯನ್ನ ಸರ್ಕಸ್ ಕಂಪನಿಯೊಂದರಿಂದ ಸಂರಕ್ಷಣೆ ಮಾಡಲಾಗುತ್ತೆ. ಆ ಬಳಿಕವಾಗಿ ಈಕೆಯನ್ನ ಅರಣ್ಯ ಇಲಾಖೆಯಲ್ಲಿ ಇರಿಸ್ಕೊಂಡು ಆಕೆಯನ್ನ ಆರೈಕೆ ಮಾಡುವಂತಹ ಕೆಲಸ ಆಗ್ತಾ ಇದೆ. ಸದ್ಯಕ್ಕೆ ಮೊದಲ ಬಾರಿಗೆ ದಸರಾದಲ್ಲಿ ಭಾಗಿಯಾಗ್ಲಿಕ್ಕೆ ಬಂದಿರುವಂತಹ ಹೆಣ್ಣಾನೆ ಆಗಿರುವಂಥದ್ದು ಇದು. ಎರಡು ಹೆಣ್ಣಾನೆಗಳು ಹೊಸದಾಗಿ ಭಾಗಿಯಾಗ್ತಾ ಇದೆ ದಸರಾದಲ್ಲಿ. ಹೇಮಾವತಿ ಮತ್ತು ರೂಪಾ, ಅದರಲ್ಲಿ ರೂಪಾ ಕೂಡ ಒಬ್ಳು. ಶಿಬಿರದಲ್ಲಿ ದೊರೆತಂತಹ ತರಬೇತಿಯನ್ನ ಪಡೆದುಕೊಂಡು ಈಕೆ ಬಹಳಷ್ಟು ಶಾಂತ ಸ್ವಭಾವದಲ್ಲಿ ವರ್ತಿಸ್ತಾಳೆ. ಹೇಳಿ ಕೇಳಿ ಸರ್ಕಸ್ನಲ್ಲಿ ಇದ್ದದ್ರಿಂದ ಈಕೆಗೆ ಮನುಷ್ಯರ ಒಡನಾಟ ಇತ್ತು. ಹಾಗಾಗಿ ಬಹಳಷ್ಟು ಬೇಗ ಕೂಡ ಮನುಷ್ಯರಿಗೆ ಹೊಂದ್ಕೊಂಡಿದ್ದಾಳೆ ಅಂತ ಕೂಡ ಹೇಳಿದ್ರು ತಪ್ಪಾಗ್ಲಿಲ್ಲ. ಮೊದಲ ಬಾರಿಗೆ ದಸರಾದಲ್ಲಿ ಭಾಗಿಯಾಗುವಂತಹ ಅವಕಾಶ ಈಕೆಗೆ ಸಿಕ್ಕಿದೆ. ಲಕ್ಷ್ಮಿಯ ಜೊತೆಗೆ ಈಕೆಯನ್ನು ಕೂಡ ಸರ್ಕಸ್ ಕಂಪನಿಯಿಂದ ಏನು ಸಂರಕ್ಷಣೆ ಮಾಡಲಾಯಿತು ಅನ್ನುವಂಥ ಮಾಹಿತಿ ಕೂಡ ಇದೆ. ಸೊ ಸರ್ಕಸ್ ಕಂಪನಿಯಿಂದ ಏನು ಈಕೆಯನ್ನ ಸಂರಕ್ಷಣೆ ಮಾಡಿ ಬಳಿಕವಾಗಿ ಅರಣ್ಯ ಇಲಾಖೆ ಮುತುವರ್ಜಿ ವಹಿಸುವಂತಹ ಕೆಲಸವನ್ನ ಮಾಡ್ತಾ ಇದೆ. ಸದ್ಯಕ್ಕೆ ಈಕೆ ಮೊದಲ ಬಾರಿಗೆ ದಸರಾದಲ್ಲಿ ಭಾಗಿಯಾಗುವಂತಹ ಭಾಗ್ಯವನ್ನ ಕೂಡ ಪಡೆದುಕೊಂಡಿದ್ದಾಳೆ. ಈಕೆಯನ್ನ ಏನು ಸರ್ಕಸ್ ಕಂಪನಿಯಿಂದ ಈಕೆಯನ್ನ ಸಂರಕ್ಷಣೆ ಮಾಡಿದ ಬಳಿಕವಾಗಿ ಅದಕ್ಕೆ ಇಲಾಖೆಯಲ್ಲಿ ಬೇಕಾದಂತಹ ತರಬೇತಿಯನ್ನ ಕೊಟ್ಟು ಅವಳಿಗೆ ಬೇಕಾದಂತಹ ಉಪಚಾರವನ್ನ ಮಾಡಿ ಒಂದೊಳ್ಳೆ ಆನೆಯಾಗಿ ಇವತ್ತು ಮೈಸೂರಿಗರ ಮುಂದೆ ತಂದು ನಿಲ್ಲಿಸಿದ್ದಾರೆ. ಸೊ ದಸರಾದ ಯಶಸ್ಸಿನ ಹಿಂದೆ ಈಕೆಯ ಪಾತ್ರ ಕೂಡ ಇರುತ್ತೆ. ಯಾಕಂದ್ರೆ ಮೊದಲ ಬಾರಿಗೆ ಬಂದಿರೋ ಆನೆ ಆಗಿರೋದ್ರಿಂದ ಹೊಸದಾಗಿರತ್ತೆ. ನಗರದ ವಾತಾವರಣ ಇರಬಹುದು, ಇಲ್ಲಿನ ಪರಿಸರಕ್ಕೆ ಹೊಂದಿಕೊಳ್ಳುವಂತಹ ಕೆಲಸವನ್ನ ಮಾಡ್ಲಿಕ್ಕೆ ಸಾಕಷ್ಟು ಸಮಯ ಹಿಡಿಯುತ್ತೆ. ಸೊ ಏನು ಎರಡನೇ ಹಂತದಲ್ಲಿ ಈಕೆಯನ್ನ ಕರೆತರಲಾಯಿತು. ಆ ಬಳಿಕವಾಗಿ ಹಂತ ಹಂತವಾಗಿ ಹೊಂದಿಕೊಳ್ಳುವಂತಹ ಕೆಲಸವನ್ನ ಕೂಡ ಈ ರೂಪ ಮಾಡ್ತಾ ಇದ್ದಾಳೆ. ಈಕೆಯನ್ನ ಭೀಮನಕಟ್ಟೆ ಕ್ಯಾಂಪ್ನಲ್ಲಿ ಮಂಜುನಾಥ ಮಾವುತರಾಗಿ, ಮಂಜು ಅವರು ಕಾವಾಡಿಯಾಗಿ ಆಕೆಯನ್ನ ಸಲಹುತ್ತಾ ಇದ್ದಾರೆ. ಇದೇ ಮೊದಲ ಬಾರಿಗೆ ಏನು ದಸರಾದಲ್ಲಿ ಭಾಗಿಯಾಗ್ಲಿಕ್ಕೆ ಬಂದಿರುವಂತಹ ರೂಪ ಯಾವ ರೀತಿಯಾಗಿ ಶಿಸ್ತಿನಿಂದ ದಸರಾದ ಯಶಸ್ಸಿಗೆ ಶ್ರಮಿಸ್ತಾಳೆ ಕಾದ್ ನೋಡ್ಬೇಕಿದೆ. ಇದಿಷ್ಟು ಕೂಡ ರೂಪ ಆನೆಯ ಮಾಹಿತಿ.